ಒಮ್ಮೆ ರಾಮಣ್ಣ ಎಂಬ ವ್ಯಕ್ತಿ ದಿನವೂ ದುಡಿದು ಮನೆ ನಡೆಸುತ್ತಿದ್ದ. ಅವನ ಮಕ್ಕಳು ಹೊಸ ಮೊಬೈಲ್, ಹೊಸ ಬಟ್ಟೆ, ಊಟಕ್ಕೆ ಹೋಟೆಲ್ ಏನು ನೋಡಿದರೂ ತಂದೆಯ ಬಳಿ ಕೇಳುತ್ತಿದ್ದರು. ಆದರೆ ತಂದೆಯ ಕಷ್ಟ ಮಕ್ಕಳಿಗೆ ಗೊತ್ತಿರಲಿಲ್ಲ. ಒಂದು ದಿನ ರಾಮಣ್ಣ ಯೋಚಿಸಿದ, ಇವರಿಗೆ ಬದುಕಿನ ಅರ್ಥ ಕಲಿಸಬೇಕು. ಆ ದಿನ ಮಕ್ಕಳನ್ನು ಹೊಲಕ್ಕೆ ಕರೆದುಕೊಂಡು ಹೋದ. ಉರಿ ಬಿಸಿಲಿನಲ್ಲಿ ಗಿಡಗಳಿಗೆ ನೀರು ಹಾಯಿಸಲು ಹೇಳಿದ. ಆಗ ರಾಮಣ್ಣ, ತಿನ್ನುವ ಅನ್ನದ ಹಿಂದೆ ಈ ಶ್ರಮ ಇದೆ ಎಂದು ಮಕ್ಕಳಿಗೆ ಹೇಳಿದ. ಮಕ್ಕಳು ದಿನಪೂರ್ತಿ ಬಿಸಿಲಿನಲ್ಲಿ ನಿಂತು ಕೆಲಸ ಮಾಡಿದರು. ಮಧ್ಯಾಹ್ನ ಹಸಿವಾದಾಗ ತಂದೆ ಕೇವಲ ಒಣ ಅನ್ನ ಕೊಟ್ಟ. ಆ ರಾತ್ರಿ ಮನೆಗೆ ಬಂದಾಗ ಮಕ್ಕಳು ಚಪ್ಪಲಿಗಳನ್ನು ಬಿಚ್ಚಿ ತಂದೆಯ ಕಾಲುಗಳನ್ನು ನೋಡಿದರು. ಕಾಲುಗಳು ಬಿರುಕು ಬಿಟ್ಟಿದ್ದವು. ಅಂದಿನಿಂದ ಮಕ್ಕಳು ಕೇಳುವ ಮೊದಲು ಯೋಚಿಸಲು ಕಲಿತರು. ಕೇಳುವುದನ್ನು ಕಡಿಮೆ ಮಾಡಿದರು. ಈ ಕಥೆಯ ಅರ್ಥ ಏನೆಂದರೆ, ಮನೆಯ ಕಷ್ಟಗಳನ್ನು ಮಕ್ಕಳಿಗೆ ತೋರಿಸುತ್ತಾ ಬೆಳೆಸಬೇಕು. ಆಗ ಮಕ್ಕಳು ಜೀವನದ ಬೆಲೆ ತಿಳಿಯುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.